Hi ನಮಸ್ಕಾರ, welcome back to Sumagiri channel. ಇದು ತ್ರಾಸಿ ಬೀಚ್ ಉತ್ಸವದ ಎರಡನೇ ದಿನದ ವಿಡಿಯೋ ಆಗಿರುತ್ತದೆ. ಶಾರದಾ ಎಂ ಡಿ ಬಿಜೂರ್ ಇವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡ ನಡಿಗೆ ಸ್ಪರ್ಧೆ ನಮ್ಮ ನಡಿಗೆ ತ್ರಾಸಿ ಬೀಚ್ ಕಡೆಗೆ ಎನ್ನುವ ಕಾನ್ಸೆಪ್ಟ್ನ ಜೊತೆಗೆ ಮೊವಾಡಿ ಚೌಡೇಶ್ವರಿ ಸರ್ಕಲ್ನಿಂದ ತ್ರಾಸಿ ಬೀಚ್ ತನಕ ನಡಿಗೆ ಸ್ಪರ್ಧೆ ನಡೆಯಿತು.
ಬರ್ಲಿ ಬರ್ಲಿ,
ಬೆಳಿಗ್ಗೆ ಸ್ಥಳೀಯ ಮಕ್ಕಳಿಗೆ, ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಕ್ರೀಡಾಕೂಟ ನಡೆಸಲಾಯಿತು.
ಬಿಡ್ಬೇಡಿ ಬಿಡ್ಬೇಡಿ, ಬರ್ಲಿ. ಸ್ವಲ್ಪ ಕೇಳಿ, ಅಲ್ಲೇ ನಿಂತ್ಕೊಳ್ಳಿ, ಸೇಫ್ ಆಗಿ ಜಾಗ ಹೋಗ್ಲಿಕ್ಕೆ ಮಕ್ಕಳೇ ಮಕ್ಕಳೆಲ್ಲ ರೆಡಿ. ಟೂ ತ್ರೀ ಬರ್ಲಿ, ಬಿಡ್ಬೇಡಿ. ಡಬಕ್ ಡಬ ಡಬಕ್ ಡಬ ಡಬಕ್ ಡಬ. बोलो भारत माता के, बोलो भारत माता के. ದೂರ ಇರಿ. ಬಿಟ್ಟು ಬರ್ಲಿ. ಆಯ್ತು, ಹೋಗ್ತಾ ಉಂಟು, ಆಯ್ತು, ಹೋಗ್ತಾ ಉಂಟು.
ಹೇ ಮಗ, ದೂರ ಗಳಿ, ದೂರ ಗಳಿ. ಹೇಳ್ಬೇಕು ಹೇಳ್ಬೇಕು, ಬಿಡ್ಬೇಡಿ, ಹೇಳಿ ಹೇಳಿ. ಆಯ್ತು, ನೀವು ಇನ್ನೊಂದು ಇನ್ನೊಂದು ಮ್ಯಾಚ್ ಇದೆ, ಇನ್ನೊಂದು ಮ್ಯಾಚ್ ಇದೆ.
ಟೂ.
ತ್ರೀ ಬರ್ರಿ. ಡಬಕ್ ಡಬ ಡಬಕ್ ಡಬ ಡಬಕ್ ಡಬ. ಬಿಡ್ಬೇಡಿ ಬಿಡ್ಬೇಡಿ, ಬಂತು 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 ಬಂತು. ಬಿಡ್ಬೇಡಿ ಬಿಡ್ಬೇಡಿ. ತ್ರೀ ಬಿಡ್ಬೇಡಿ ಬಿಡ್ಬೇಡಿ, ಬಂತು ಬಂತು. ತ್ರೀ.
ಹೇಗಿದಾ?
ಕೈಯಲ್ಲಿ ಆಗ್ಲ ಮಾಡಿ, ಕೈ ಆಗ್ಲ ಮಾಡಿ.
ಅದೇ ದಿನ ಸಂಜೆ ನಾಲ್ಕು ಗಂಟೆಗೆ ಬೈಂದೂರು ವಿಧಾನಸಭಾ ಕ್ಷೇತ್ರದ ನಮ್ಮ ಹೆಮ್ಮೆಯ ಶಾಸಕರಾದ ಗುರುರಾಜ್ ಗಂಟಿಹೊಳೆ ಹಾಗೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ನಮ್ಮ ಹೆಮ್ಮೆಯ ಸನ್ಮಾನ್ಯ ಬಿ ವೈ ರಾಘವೇಂದ್ರ ಅವರ ಜೊತೆಗೂಡಿ ಗಾಳಿಪಟ ಉತ್ಸವವನ್ನು ಉದ್ಘಾಟನೆ ಮಾಡಿದರು.
ಚುನಾಯಿತ ಪ್ರತಿನಿಧಿಗಳ ನಿರಾಸಕ್ತಿಯಿಂದ ಇದು ಅಭಿವೃದ್ಧಿ ಆಗಿಲ್ಲ. ಆದರೆ ಈಗ ನಮ್ಮ ಗುರುರಾಜ್ ಗಂಟಿಹೊಳೆಯವರ ನೇತೃತ್ವದಲ್ಲಿ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ ಮಾಡ್ತೀವಿ.
ಬೀಚ್ ಉತ್ಸವಕ್ಕೆ ಆಗಮಿಸಿದ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ದಯವಿಟ್ಟು ತಾವು ಉಪಯೋಗಿಸಿದ ನೀರಿನ ಬಾಟಲ್ ಅಥವಾ ಇನ್ನಿತರ ವಸ್ತುಗಳನ್ನು ದಯವಿಟ್ಟು ಅಲ್ಲಿಟ್ಟು ಅಲ್ಲಲ್ಲಿಟ್ಟಿರುವ ಕಸದ ತೊಟ್ಟಿಗಳಲ್ಲಿ ಹಾಕಿ ಬೀಚ್ನ ಸ್ವಚ್ಛತೆಗೆ ಆದ್ಯತೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಸ್ವಾಗತ ಕೋರುತ್ತಿದ್ದೇವೆ. ಮೊದಲಿಗಾಗಿ ವಿಘ್ನೇಶ್ವರನ ಗೀತೆಯೊಂದಿಗೆ ನಮ್ಮ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ.
ಈಗಾಗಲೇ ಈ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ ತ್ರಾಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಮಿಥುನ್ ದೇವಾಡಿಗರವರು.
ಅತಿಥಿಗಳನ್ನು ವೇದಿಕೆ ಮೇಲೆ ಸ್ವಾಗತಿಸಿದ ನಂತರ ಬಹುಮಾನವನ್ನು ನೀಡಲಾಯಿತು.
ಆರ್ವಿ ಹೊಸಪೇಟೆ ಪ್ರಥಮ, ದ್ವಿತೀಯ ಲತೀಕಾ, ಸುಜಾತ, ಸಿಂಚನ, ಸುಪ್ರೀತಾ, ಶೋಭಾ ಡಿ.
ನನಗೆ ಹಗ್ಗ ಜಗ್ಗಾಟದಲ್ಲಿ ಪ್ರಥಮ ಹಾಗೂ ಬಲೂನ್ ಆಟದಲ್ಲಿ ದ್ವಿತೀಯ ಬಹುಮಾನ ಸಿಕ್ಕಿತು.
ಹಾಗೆ ದ್ವಿತೀಯ ಬಹುಮಾನ. ಹಾಗೆ ಈಗಾಗಲೇ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿಕೊಳ್ತಾ ಇದ್ದಾರೆ
ಬಲೂನ್ ಆಟದ ಟೀಮ್ ಜೊತೆ ಒಂದು ಫೋಟೋ.
ಸವಿತಾ, ವೀಣಾ, ಸುಮಂಗಲ, ವಿಜಯ ಮತ್ತು ರಂಜಿತಾ.
ಅಂದ್ರೆ ನಮ್ಮ ತ್ರಾಸಿ ಬೀಚ್ನಲ್ಲಿ ಇದೊಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಶಾಸಕರಾದ ಗುರುರಾಜ್ ಗಂಟಿಹೊಳೆ ಇರ್ಬೋದು, ಹಾಗೆ ನಮ್ಮ ಟೀಮ್ ತ್ರಾಸಿ ಇದರ ಪ್ರತಿಯೊಬ್ಬ ಸದಸ್ಯರು ಇರ್ಬೋದು, ಹಾಗೆ ನಮ್ಮ ಪ್ರಾ ತ್ರಾಸಿ ಗ್ರಾಮದ ಪ್ರತಿಯೊಬ್ಬ ಪ್ರಜೆಯು ಕೂಡ ಈ ಒಂದು ವೇದಿಕೆಯ ಮುಖ್ಯ ಕಾರಣಕರ್ತರಾಗಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಅವರು ನಮ್ಮ ತ್ರಾಸಿಯ ಬಗ್ಗೆ ಯಾವತ್ತೂ ಕೂಡ ಬಿಟ್ಕೊಡಲ್ಲ. ಯಾಕಂದ್ರೆ ನಮ್ಮ ತ್ರಾಸಿ ನಮ್ಮ ಹೆಮ್ಮೆ.
ಶ್ರೀಯುತ ಮಿಥುನ್ ದೇವಾಡಿಗರವರಿಗೆ ಸ್ಮರಣಿಕೆಯನ್ನ ಸದಸ್ಯರು ನೀಡಿ ಗೌರವಿಸಿ ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದೇವೆ.
ಮಕ್ಕಳಿಂದ ನೃತ್ಯ ಸಿಂಚನ ಕಾರ್ಯಕ್ರಮ ಕೂಡ ನಡೆಯಿತು. ಶಾರದಾ ಎಂ ಡಿ ಬಿಜೂರ್ ಅವರ ಮಗಳಾದ ಭಾವನಾ ಅವರು ಹಾಗೂ ಅವರ ಡ್ಯಾನ್ಸ್ ತಂಡ ಪುಣೆ ಇವರಿಂದ ಮೈ ರೋಮಾಂಚನಗೊಳಿಸುವ ನೃತ್ಯ ಕೂಡ ನಡೆಯಿತು.
ಇದರ ಈ ಒಂದು ಸಂಭ್ರಮದ ಕಾರ್ಯಕ್ರಮದ ನಡುವೆ ಇದೀಗ ನಮ್ಮನ್ನ ಕೂಡಿಕೊಳ್ತಾ ಇದ್ದಾರೆ ಮಾನ್ಯ ಶಾಸಕರು. ನಮ್ಮ ಈ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿಕೊಂಡವರಿದ್ದಾರೆ. ಇವರಿಗೆ ಗ್ರಾಮ ಪಂಚಾಯತ್ ತ್ರಾಸಿ ಇದರ ಅಧ್ಯಕ್ಷರಾದಿಯಾಗಿ ಸರ್ವ ಸದಸ್ಯರ ಹಾಗೆ ಟೀಮ್ ತ್ರಾಸಿ ಇದರ ಎಲ್ಲ ಸದಸ್ಯರ ತುಂಬು ಹೃದಯದ ಸ್ವಾಗತವನ್ನ ಕೋರಿಕೊಳ್ತಾ ಇದ್ದೇವೆ. ಬೈಂದೂರು ವಿಧಾನಸಭೆ ಕ್ಷೇತ್ರದ ಹೆಮ್ಮೆಯ ಶಾಸಕರು, ಸರಕಾರಿ ಶಾಲೆ ಹಾಗೆ ಪ್ರವಾಸೋದ್ಯಮ, ಬಂದರು, ರಸ್ತೆ ಹೀಗೆ ಸರ್ವತೋಮುಖ ಅಭಿವೃದ್ಧಿಯ ಪರಿಕಲ್ಪನೆಯಲ್ಲಿ ಸಮೃದ್ಧ ಬೈಂದೂರು ಎನ್ನುವಂತಹ ಪರಿಕಲ್ಪನೆಯೊಂದಿಗೆ ತಮ್ಮದೇ ಆಗಿರತಕ್ಕಂತಹ ವಿವಿಧ ಕಾರ್ಯಕ್ರಮಗಳನ್ನ ಅತ್ಯಂತ ವ್ಯವಸ್ಥಿತವಾಗಿ ಸಂಘಟಿಸಿಕೊಂಡು ಕರಾವಳಿಯ ಎಡರು ತೊಡರುಗಳಿಗೆ ವಿಧಾನಸೌಧದಲ್ಲಿ ಗಟ್ಟಿ ದಿಟ್ಟ ಧ್ವನಿಯಾಗಿರತಕ್ಕಂತಹ ಈ ಭಾಗದ ಹೆಮ್ಮೆಯ ಶಾಸಕರಾದಂತಹ ಶ್ರೀಯುತ ಗುರುರಾಜ್ ಶೆಟ್ಟಿ ಗಂಟೆಹೊಳೆಯವರು ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ. ಈ ಕಾರ್ಯಕ್ರಮವನ್ನ ನಿನ್ನೆಯ ದಿನ ಉದ್ಘಾಟಿಸಿರತಕ್ಕಂಥವರು ಹಾಗೆ ಇಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಸರಿಯಾಗಿ Shivamogga Lok Sabha ಕ್ಷೇತ್ರದ ಸಂಸದರಾದಂತಹ ಸನ್ಮಾನ್ಯ ಬಿ ವೈ ರಾಘವೇಂದ್ರ ಅವರ ಜೊತೆಗೂಡಿ ಗಾಳಿಪಟ ಉತ್ಸವವನ್ನ ಕೂಡ ಉದ್ಘಾಟಿಸಿರತಕ್ಕಂಥವರು ಇದೀಗ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ. ಇವರಿಗೆ ಮತ್ತೊಮ್ಮೆ ಆತ್ಮೀಯ ಆದರಣೀಯ ಸ್ವಾಗತವನ್ನ ಕೋರಿಕೊಳ್ಳುತ್ತಾ, ಇದೀಗ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನೀಡಲಿರುವಂತಹ ಮ್ಯೂಸಿಕಲ್ ನೈಟ್ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡಲಿರುವಂತಹ T C R band Mangaluru, T C R band Mangaluru ಇದರ ಕಲಾವಿದರು ದಯವಿಟ್ಟು ಪ್ರಮುಖರು ಈ ಒಂದು ಸ್ಮರಣಿಕೆಯನ್ನ ಹೆಮ್ಮೆಯ ಶಾಸಕರಿಂದ ಈ ಒಂದು ಸ್ಮರಣಿಕೆಯನ್ನ, ಗೌರವ ಸ್ಮರಣಿಕೆಯನ್ನ ಪಡ್ಕೋಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
T C R band Mangaluru ಇವರ ಕಡೆಯಿಂದ ಮ್ಯೂಸಿಕಲ್ ನೈಟ್ ಶೋ ಕೂಡ ನಡೆಯಿತು. T C R band Mangaluru ಇವರು ಕೂಡ ಅದ್ಭುತವಾಗಿ ಜನರನ್ನು ಮನೋರಂಜನೆಗೊಳಿಸಿದರು. ತ್ರಾಸಿ ಬೀಚ್ ಉತ್ಸವದ ಮೂರನೇ ದಿನದ ವಿಡಿಯೋವನ್ನು ನಾನು ಹೊಸ ವರ್ಷದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.